ಒಂದು ಪ್ರೀತಿಯಿಂದ ಚಪ್ಪಾಳೆಗಳನ್ನ ಕೊಡ್ಬೇಕು. ಇದು ಅಪ್ಪು ಸರ್ ಅಭಿಮಾನಿಗಳ ಪರವಾಗಿ ಕಿಚ್ಚನ ಅಪ್ಪುಗೆಯ ಸುದೀರ್ಘವಾಗಿ ದೀಪದಂತೆ ಪಸರಿಸಲಿ ಅಂತ ಹೇಳಿ ಬ್ಯೂಟಿಫುಲ್ ಆದಂತ ಲೈನ್ಸ್ ಇದೆ, ಅದನ್ನ ಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಎಸ್, ವೇದಿಕೆ ಮೇಲೆ ಇರುವಂತವರು ದಯವಿಟ್ಟು ಕೆಳಗ್ ಬರ್ಬೇಕು. ಸರಿ, ಗಿಫ್ಟ್ ಕೊಟ್ಟಾದ್ರೆ ದಯವಿಟ್ಟು ಕೆಳಗ್ ಬನ್ನಿ. ಸೊ ಈ ಒಂದು ಸ್ಯಾಂಡಲ್ವುಡ್ ಕಪ್ ಇಷ್ಟೊಂದು ಅದ್ಧೂರಿಯಾಗಿ ಕಾರ್ಯಕ್ರಮ ನಡೀತಾ ಇದೆ, ಈವೆಂಟ್ ನಡೆಯುತ್ತೆ ಅಂದ್ರೆ ಅದಕ್ಕೆ ಕಾರಣಕರ್ತರು ನಮ್ಮ ಸ್ಪಾನ್ಸರ್ಸ್. ಅದರಲ್ಲಿ ನಮ್ಮ ಬಹಳ ಮುಖ್ಯವಾಗಿ ಶಾಸಕರು, ವಿಧಾನ ಪರಿಷತ್ ಹಾಗೆ ಮಾಲೀಕರು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಶರವಣ ಅವರು ನಮ್ಮ ಜೊತೆಗಿದ್ದಾರೆ. ಸೊ ದಯವಿಟ್ಟು ಈ ಒಂದು